ಚಳಿ ಇತ್ತು.
ನೋಡಲ್ಲ ಹೆಂಗ್ ಹೋಗ್ತಿದ್ದು ಅದು.
ಯಾರ?
It went back.
ಯಾರ?
Pavilion.
ಮಾ ಬ್ಯಾಕ್. ಓ,
ಕಚ್ತಿದ್ದು ಅದು.
ಕ್ಲೀನ್ ಮಾಡ್ಕೋದು.
ಕಚ್ತಿದ್ದೆ, ತಿಂತಿದ್ದು. ಬಾ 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 ಬಾ, ಅಕ್ಕ ಬಂದ ಬಾ.
ಏ, ಫೋಕಸ್ ಆಗ್ತಿಲ್ಲ.
ನೋಡಲ್ಲಿ ಅದು ಕಣ್ಣು.
ಬಿಡು.
ಮನೀಷಾ, ಫೋನ್ ಕೊಡು.
ಕಚ್ಚೂಟ ಆದ್ರೆ ಮೂತಿ ಹೊಡೆದು.
ಮನೀಷಾ ಕೊಡು, ಒಂದು ನಿಮಿಷ ಫೋನ್ ಕೊಡು.
Hello, go go.
ಬನ್ನಿ ಹೋಗುವ.
ನೋಡು, ಮುಖ ಹೆಂಗ್ ಮುಂದ್ ಮಾಡ್ಕೊಂಡು.
ಫೋಟೋ ತೆಗೆದ್ರೆ ಇಷ್ಟ ಮತ್ತೆ.
ಮುಖ ನೋಡಿ ನೋಡ್ತಾನೆ.
ಹಾ, ಎಂತದು?
ಹೋತ್ ಸಿಟ್ಟು ಬಂದದ್ದು.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಲಾಸ್ಟ್ ವ್ಲಾಗಲ್ಲಿ ನಾವು ಕಿಂಗ್ಸ್ ಕ್ಲಬ್ಬಿಗೆ ಬಂದಿದ್ದೀವಿ ಅಂತೇಳಿ ಹೇಳಿದ್ದೆ ಅಲ್ವಾ ನಿಮಗೆ ಮುಂದೆ. ಎರಡು ಬದಿಗೂ ಅಣ್ಣ ತಂಗಿ ಅಣ್ಣ ತಂಗಿ ನಿಂತೀರಿ. ಆ ಕಡೆ ಒಂದು ಅಣ್ಣ ತಂಗಿ ಜೋಡಿ, ಈ ಕಡೆ ಒಂದು ಅಣ್ಣ ತಂಗಿ ಜೋಡಿ.
Oh my God.
ನೋಡಿ, ಎಲ್ಲರೂ 31ಗೆ ಸೆಲೆಬ್ರೇಷನ್ ಮಾಡಿದ್ರೆ ನಂಗೆ ಈಗ ಸೆಲೆಬ್ರೇಷನ್ ಮಾಡ್ತಿದ್ದೆ ಜನವರಿ 2ಕ್ಕೆ. ಯಾರು ಜನ ಇಲ್ಲಾಗಿದ್ದಾರೆ, ಖಾಲಿ ಜನ ಎಲ್ಲ ಕಡಿಮೆ ಇದೆ. ನಂಗಳದ ಪಾರ್ಟಿ. ಋತ್ವಿಕ್, ನಿನ್ನ ಪರಿಚಯ ರಾಶಿದಂದಿಗೆ ಕೇಳ್ತಿದ್ದ, ನಿಮ್ಮ ಅಕ್ಕನಿಗೆ ಒಬ್ಬನೇ ಮಗನ, ಇನ್ನೊಂದು ಮಗ ಏನು? ಸುಮಾರು ಜನ ನನ್ನ ಕಮೆಂಟಲ್ಲಿ ಕೇಳಿದ್ರು. ಸ್ವಲ್ಪ ಹೊತ್ತು ಆಟ ಆಡ್ಕೊಂಬಿಟ್ಟು ಹಾಗೆ ಜಿಮ್ಮಲ್ಲೂ ಸ್ವಲ್ಪ ಹೊತ್ತು ವರ್ಕೌಟ್ ಎಲ್ಲ ಮಾಡಿ ಹಾಗೆ ಬಂದ್ವಿ. ಈಗ ಇಲ್ಲೇ ನಾವು ಡಿನ್ನರ್ ಕೂಡ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಕ್ಯಾಮ್ರಾ ಕ್ವಾಲಿಟಿ ಚಲೋ ಇಲ್ಲ.
ಎಂತ ಚಲೋ ಇದೆ? ಎಲ್ಲ ಚಲೋ.
ಹಂಗೆ ಚಲೋ. ಅದು ಎಂತದು ಅಲ್ಲಿ ಚಲೋ ಫೋಟೋ ಕೂಡ ಬಲ್ಲಿ. ಅರೆ ಚಲೋ ಆತು.
ಚಲೋ ಆಗ್ತಾ.
ಇದು ಕ್ಯಾಮ್ರಾ ಇಷ್ಟ ಆಗಿತ್ತು. Curd rice looks like colorful rice.
No way. King ಕ್ಲಬ್ಬಲ್ಲಿ new year party ತುಂಬಾ ಜೋರಾಗಿತ್ತು 31ಗೆ. ನಮಗೂ ಕೂಡ ಮೆಸೇಜ್ ಕಳಿಸಿದ್ರು ಅವರು ಮೆಂಬರ್ ಇರೋದ್ರಿಂದ. ನಾವು ಹೋಗಿಲ್ಲ. 31ಗೆ ನಾನು ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ ಅಜ್ಜಿ ನೋಡೋದಕ್ಕೆ. ನಾವಿಲ್ಲಿ ಬಂದಿರಲಿಲ್ಲ, ಮನೆಯಲ್ಲೇ ಇದ್ವಿ. ತುಂಬ ರಶ್ ಇರುತ್ತೆ ಎಲ್ಲ ಕಡೆ, ಸುಮ್ಮನೆ ಯಾಕೆ ಆರಾಮಾಗಿ ಮನೆಯಲ್ಲೇ ಇರೋಣ ಅಂತೇಳಿ. ಇವತ್ತು ನಮ್ಮದು ಸೆಲೆಬ್ರೇಷನ್ ಜನವರಿ 2ಗೆ. ಯಾಕೆಂದರೆ ಅಕ್ಕನ ಫ್ಯಾಮಿಲಿ ಕೂಡ ಬಂದಿದ್ರಲ್ಲ, ಅದಕ್ಕೋಸ್ಕರ ಎಲ್ಲ ಸೇರಿದಾಗಲೇ ಒಂಥರ ಚೆನ್ನಾಗಿರುತ್ತೆ ಈ ಥರ ಪಾರ್ಟಿಗಳೆಲ್ಲ, ನಾವು ಅಷ್ಟೇ ಇರೋದಕ್ಕಿಂತ. ಅಕ್ಕನಿಗೆ ಇಬ್ಬರು ಗಂಡು ಮಕ್ಕಳು, ನನಗೆ ಇಬ್ಬರು ಹೆಣ್ಮಕ್ಳು. ಅದಕ್ಕೋಸ್ಕರ ನಮಗೆ ಗಂಡು ಮಕ್ಕಳಿಲ್ಲ ಹೆಣ್ಮಕ್ಳಿಲ್ಲ ಅಂತ ಇಬ್ರಿಗೂ ಅನಿಸೋದೇ ಇಲ್ಲ. ಯಾಕೆಂದರೆ ಅಕ್ಕನ ಮಕ್ಕಳು ನನಗೆ ಮಕ್ಕಳಿದ್ದಂಗೆ, ನನ್ನ ಮಕ್ಕಳು ಅಕ್ಕನಿಗೆ ಮಕ್ಕಳಿದ್ದಂಗೆ. ಅದಕ್ಕೋಸ್ಕರ ಇಬ್ರಿಗೂ ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರು ಇದ್ದಂಗೆ ಆಗುತ್ತೆ ನಮಗೆ. ಹೀಗೆಲ್ಲ ಹೊರಗಡೆ ಹೋದಾಗಂತೂ ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಂತೂ ಒಳ್ಳೆ ಎಂಜಾಯ್ ಮಾಡಿದ್ರು, ನಾವು ಕೂಡ ಎಂಜಾಯ್ ಮಾಡಿದ್ವಿ. ನಾವು ನ್ಯೂ ಇಯರ್ ಸೆಲೆಬ್ರೇಷನ್ನೇ ಮಾಡಿದ್ದು, ಪಾರ್ಟಿ ಎಲ್ಲ ಮಾಡಿ ತಿಂಡಿ ಎಲ್ಲ ತಿಂದು ಆಮೇಲೆ ನೈಟು ಮೂವಿ ಎಲ್ಲ ನೋಡಿ ಸಖತ್ತಾಗಿತ್ತು ಮಾತ್ರ. ಮಕ್ಕಳು ಕೂಡ ಮೂವಿ ಎಲ್ಲ ನೋಡಿ ಒಳ್ಳೆ ಎಂಜಾಯ್ ಮಾಡಿದ್ರು. ಯಾಕೆಂದರೆ ಒಂಥರ ಹೀಗೆಲ್ಲ ಸೇರಿದಾಗ ಮೈಂಡ್ ಫ್ರೆಶ್ ಆಗತ್ತೆ. ಇಲ್ಲ ಅಂತಂದರೆ ಒಂದೇ ರುಟೀನ್ ನಡೀತಾ ಇರುತ್ತಲ್ವ. ಒಂದು ಸಾರಿ ಎಲ್ಲ ಸೇರಿದಾಗಲೇ ತುಂಬ ಖುಷಿ ಆಗುತ್ತೆ. ಹಾಗೆ ಒಂದಿಷ್ಟು ದಿವಸ ಮೈಂಡ್ ಫ್ರೆಶ್ ಆಗಿರುತ್ತೆ, ಎಲ್ಲ ಕೆಲಸ ಮಾಡೋದಕ್ಕೆಲ್ಲ ಒಂಥರ ಜೋಶ್ ಇರುತ್ತೆ. ನಿಮಗೂ ಕೂಡ ಹಾಗೆ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಗೊತ್ತಿಲ್ಲದೇ ಅಕ್ಕಂದು ನಂದು ಡ್ರೆಸ್ ಮ್ಯಾಚಿಂಗ್ ಆಗಿಬಿಟ್ಟಿತ್ತು. ನಾವು ಅದೇ ಹೇಳ್ತಾ ಇದ್ವಿ, ಇಬ್ಬರು ಬ್ಲ್ಯಾಕ್ ಕಲರೇ ಹಾಕ್ಕೊಂಡು ಬಂದಿದ್ದೀವಿ. ಗೊತ್ತೇ ಇಲ್ಲ, ಬಂದಮೇಲೆ ವಿಡಿಯೋ ಮಾಡ್ತಿರುವಾಗ ಗೊತ್ತಾಯಿತು ಇಬ್ಬರದು ಡ್ರೆಸ್ ಒಂದೇ ಕಲರ್ ಅಲ್ವಾ ಅಂತೇಳಿ ಮಾತಾಡ್ಕೊಳ್ತಾ ಇದ್ವಿ. ತಿಂಡಿ ಎಲ್ಲ ತುಂಬ ಚೆನ್ನಾಗಿತ್ತು.
ತಂದ್ಕೊಡಿ ಒಂದ್ ದಿವಸ ಬೆಳಗಿಂದ ಮಧ್ಯಾಹ್ನ ಮೇಲೆ.
ಅಕ್ಕ ನಮ್ಮ ಹತ್ರ ಹೇಳ್ತಾ ಇದ್ರು, ನೀವು ಕೂಡ ಬನ್ನಿ ಆ ಕಡೆಗೆ ಚೆನ್ನಾಗಿರುತ್ತೆ, ಆ ಕಡೆ ಎಲ್ಲ ಓಡಾಡೋಣ ಅಂತ ಹೇಳ್ತಾ ಇದ್ಲು. ಭಾವ ಒಬ್ಬರು ಮಿಸ್ ಇಲ್ಲಿ, ನಾವು ಅದೇ ಮಾತಾಡ್ಕೊಳ್ತಾ ಇದ್ವಿ. ಮಧ್ಯಾಹ್ನ ಬಂದಿದ್ರು, ನಾವಿಲ್ಲಿ ಬರೋದು ಐಡಿಯಾನೇ ಇರಲಿಲ್ಲ. ಅವರು ಇದೇ ತುಂಬ ಚೆನ್ನಾಗಿರ್ತಿತ್ತು ಅಂತ ಮಾತಾಡ್ತಾ ಇದ್ವಿ. ಹಾಗೆ ಮೆಮೊರಿಗೆ ಅಂತ ಒಂದಿಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ. ನಾನು ಸ್ವಲ್ಪ ವಿಡಿಯೋ ಕೂಡ ಮಾಡಿಕೊಂಡೆ. ಆಚೆ ಕುತ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದ್ವಿ.
ಗಾಳಿ ತುಂಬ ಇತ್ತು ಮತ್ತು ಚಳಿ ಆಗಿಬಿಟ್ರೆ ಅಂತೇಳಿ ಬೇಡ ಅಂತ ಒಳಗಡೆನೆ ಕೂತ್ಕೊಂಡ್ವಿ. ಆಚೆ ಕೂಡ ತುಂಬ ಜನ ಕೂತಿದ್ರು, ಚೆನ್ನಾಗಿತ್ತು. ಆದರೆ ನಾವು ಯಾರೂ ಸ್ವೆಟ್ರು ಏನು ಹಾಕ್ಕೊಂಡು ಬಂದಿರಲಿಲ್ಲ, ಚಳಿ ಚಳಿ ಆಗಿಬಿಡತ್ತೆ ಗಾಳಿಗೆ ಅಂತ. ಬೆಂಗಳೂರಲ್ಲಂತೂ ಇವಾಗ ತುಂಬಾ ಚಳಿ. ಸಂಜೆ ಟೈಮಿಗಂತೂ ಆಚೆ ಎಲ್ಲ ಚಳಿ ವೆದರಿಗೆ ಇರೋದು ತುಂಬಾ ಕಷ್ಟ.
ಕೂಡ ತುಂಬಾ 2026 ತುಂಬ ಚೆನ್ನಾಗಿರಲಿ ಅಂತೇಳಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ನಾವು.
ಇವಾಗ ಮನೆ ಕಡೆ ಹೊರಟ್ವಿ. 2 ದಿವಸದಿಂದ ಕಿತ್ಲೆಹಣ್ಣು ಸಿಪ್ಪೆ ಗೊಜ್ಜು ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಅಜ್ಜಿ ನೋಡೋಕ್ಕೆ ಹೋದಾಗ ಚಿಕ್ಕಮ್ಮನ ಮನೆಗೂ ತೊಗೊಂಡೋಗಿದ್ದೆ, ಅವರು ಕೂಡ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇವಾಗ ಅಕ್ಕ ಬಂದಿದ್ದಾಳಲ್ವ, ಇನ್ನೊಮ್ಮೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಕಿತ್ಲೆಹಣ್ಣಂತೂ ಇವಾಗ ಸೀಸನ್ ಅಲ್ವಾ, ತಂದಿಟ್ಟೇ ಇಟ್ಟಿರ್ತೀವಿ ಮನೆಯಲ್ಲಿ. ಸಿಪ್ಪೆನ ಎಸೆಯೋ ಬದಲು ಈ ರೀತಿ ಗೊಜ್ಜು ಚಟ್ನಿ ಎಲ್ಲ ಮಾಡಿಕೊಂಡ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಇವಾಗ ಹೇಗೆ ಮಾಡ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಕೆಲವೊಬ್ಬರು ಗಾಯತ್ರಿ ಕಿಚನಲ್ಲಿ ನೋಡಿರ್ತೀರ, ಕೆಲವೊಬ್ಬರು ನೋಡಿರಲ್ಲ. ಕಿತ್ಲೆ ಹಣ್ಣು ಸಿಪ್ಪೆ ಗೊಜ್ಜು ಮಾಡೋದಕ್ಕೆ ಮೊದಲು ನಾನಿಲ್ಲಿ 3 ಕಿತ್ಲೆ ಹಣ್ಣನ್ನು ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಕಡಲೆಬೇಳೆ, ಧನಿಯಾ, ಬಿಳೆ ಎಳ್ಳು, ಉದ್ದಿನಬೇಳೆ, ನಂತರ ಬ್ಯಾಡಗಿ ಮೆಣಸು, ಕಾಯಿ ತುರಿ, ಉಪ್ಪು ಇದಿಷ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲ ಮತ್ತು ಒಗ್ಗರಣೆಗೆ ಸಾಸಿವೆ, ಇಂಗು, ಕರಿಬೇವೆಲ್ಲ ಬೇಕು. ಇವಾಗ ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಕಬ್ಬಣ ಸೌಟ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಕಡಲೆಬೇಳೆ 2 ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಚಮಚದಷ್ಟು ಉದ್ದಿನಬೇಳೆ, 3 ಚಮಚದಷ್ಟು ಬಿಳೆ ಎಳ್ಳು, ಹಾಗೆ 1 ಚಮಚದಷ್ಟು ಧನಿಯಾ, ಕೊತ್ತಂಬರಿ ಬೀಜ, 3 ಲವಂಗ, ಹಾಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 8-10 ಬ್ಯಾಡಗಿ ಮೆಣಸು, ಖಾರಕ್ಕನುಗುಣವಾಗಿ ನೀವು ಹಾಕ್ಕೊಳ್ಳಿ. ಚೆನ್ನಾಗಿ ಹುರ್ಕೊಳ್ಳೋಣ. ಕಡಲೆಬೇಳೆ ಎಲ್ಲ ಕಲರ್ ಚೇಂಜ್ ಆಗಲಿ, ಉದ್ದಿನಬೇಳೆ ಎಲ್ಲ ಅಲ್ಲಿವರೆಗೆ ಚೆನ್ನಾಗಿ ಹುರ್ಕೋಬೇಕು. ಈಗ ಉರಿ ತೆಕ್ಕೊಂಬಿಡೋಣ. ಈ ಸಿಪ್ಪೆ ಬೆಂದಿದೆ, ಉರಿ ತೆಕ್ಕೊಂಬಿಡ್ತೀನಿ. ಇದು ಕೂಡ ಕಿತ್ಲೆಹಣ್ಣು ಸಿಪ್ಪೆ ಬೇಯಿಸಿರುವಂಥ ನೀರೆಲ್ಲ ನಾವು ತೆಕ್ಕೊಂಬಿಡಬೇಕು, ಬಾಗಿಸ್ಕೊಂಬಿಟ್ಟು ಸ್ವಲ್ಪನೂ ಇಟ್ಕೋಬಾರ್ದು. ಯಾಕೆ ಅಂತಂದರೆ ಕಹಿ ಆಗಿಬಿಡತ್ತೆ ಸಿಪ್ಪೆ ನೀರಿದ್ದರೆ. ಇದು ತೆಗೆದುಬಿಟ್ಟು ಮಾಡಿದ್ರೆ ಕಹಿ ಬರಲ್ಲ. ಒಂದು ಮಿಕ್ಸಿ ಜಾರ್ ತಕ್ಕೊಂಡಿದ್ದೀನಿ, ಅದಕ್ಕೆ 1 ಬೌಲ್ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹುರ್ಕೊಂಡಿರುವಂಥ ಮಸಾಲ ಸಾಮಗ್ರಿ ಕೂಡ ಹಾಕ್ಕೊಳ್ಳೋಣ. ನೆನೆಸಿಟ್ಕೊಂಡಂಥ ಹುಣಸೆಹಣ್ಣು ಮತ್ತು ಹುಣಸೆಹಣ್ಣು ರಸ ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ.
ಇದು ಸಣ್ಣ ಆಗಲಿ, ಸಣ್ಣ ಆದಮೇಲೆ ನಾವು ಅದನ್ನ ಹಾಕಿ ರುಬ್ಕೋಬೇಕು. ಇವಾಗ ಇದು ಸಣ್ಣ ಆದಮೇಲೆ ಬೇಯಿಸ್ಕೊಂಡಿದ್ದಿರತ್ತಲ್ಲ ಅದನ್ನ ಹಾಕ್ಕೊಂಡು ಮತ್ತೊಮ್ಮೆ ನುಣ್ಣಗೆ ರುಬ್ಕೊಳ್ಳೋಣ. ಇದನ್ನು ನುಣ್ಣಗೆ ರುಬ್ಕೊಂಡಿದ್ದಾಯಿತು. ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನ. ಮಿಕ್ಸಿ ಜಾರ್ ತೊಳೆದಂಥ ನೀರು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕ್ಕೋಬೇಕು. ಬೆಲ್ಲನ ಚೆನ್ನಾಗಿ ಹಾಕಿ ಕುದಿಸ್ಕೊಂಡಷ್ಟು ಜಾಸ್ತಿ ದಿನ ಉಳಿಯುತ್ತೆ ಇದು, ರುಚಿ ಕೂಡ ಜಾಸ್ತಿ. ನಾನಿಲ್ಲಿ ಜೂನಿ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನ. ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಚೆನ್ನಾಗಿ ಕುದಿದು ಕುದಿದು ಒಂದು ಸ್ವಲ್ಪ ಬತ್ತಬೇಕು, ಅಲ್ಲಿವರೆಗೆ ಕುದಿಸ್ಕೋಬೇಕು ಇದನ್ನ. ಈಗ ಒಗ್ಗರಣೆ ಸೌಟಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ ಕಾಳು, ಹಾಗೆ ಕಟ್ ಮಾಡ್ಕೊಂಡಂಥ ಒಂದು ಬ್ಯಾಡಗೆ ಮೆಣಸು, ಹಾಗೆ ಒಂದು ಹಸಿ ಮೆಣಸು, ಕರಿಬೇವಿನ ಸೊಪ್ಪು ಚೆನ್ನಾಗಿ ಕುದೀತಾ ಇರೋದಕ್ಕೆ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಹಾಗೆ ಇದ್ರ ಉರಿ ಕೂಡ ತೆಕ್ಕೊಂಬಿಡೋಣ. ಚೆನ್ನಾಗಿ ಕುದಿದಿದೆ ಇದು.
ಇದು ಸ್ವಲ್ಪ ಬೆಲ್ಲದ ಪಾಕ ಬರುತ್ತಲ್ಲ, ಹಾಗೆ ಬರಬೇಕು ನೋಡಿ, ಈ ರೀತಿ ಗಟ್ಟಿ ಆಗುತ್ತೆ. ಅನಾನಸಿನ ಕಾಯಿ ರಸ, ಮೆಣಸ್ಕಾಯಿ ಅಂತೆಲ್ಲ ಹೇಳ್ತೀವಲ್ಲ, ಅದನ್ನ ಮಾಡ್ತೀವಲ್ಲ, ಸೇಮ್ ಅದೇ ರೀತಿ ಇರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮಾಡಿದ ದಿನಕ್ಕಿಂತ ಮಾರನೇ ದಿನ ಇನ್ನೂ ರುಚಿ. ಒಂದು ವಾರಗಳ ಕಾಲ ಇಟ್ಕೊಂಡ್ರು ದಿನದಿಂದ ದಿನ ರುಚಿಯೇ ಆಗಿರುತ್ತೆ ಇದು. ಬಿಸಿ ಮಾಡಿಕೊಂಡು ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅಕ್ಕಂಗಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ಲು. ಹಾಗೆ ಚಿಕ್ಕಮ್ಮನ ಮನೆ ಕಡೆಗೆ ಹೊರಟಿದ್ದೀವಿ ಅಜ್ಜಿ ನೋಡೋದಕ್ಕೆ. ಅಕ್ಕ ಕೂಡ ಹೋಗ್ಬೇಕಂತಿದ್ಲು, ನಾವು ಕೂಡ ಅವರ ಜೊತೆಗೆ ಹೊರಟ್ವಿ. ಎರಡು ಆಟೋದಲ್ಲಿ ಹೋಗ್ತಾ ಇದ್ವಿ ನಾವು. ಮೂರು ಜನ ಒಂದು ಆಟೋದಲ್ಲಿ, ಹಾಗೆ ಮಕ್ಕಳು ಮೂರು ಜನ ಒಂದು ಆಟೋದಲ್ಲಿ. ಅಕ್ಕಪಕ್ಕನೇ ಇತ್ತು ಆಟೋ, ಅದಕ್ಕೆ ನೋಡಿ ಹಾಗೆ ಮಾತಾಡ್ತಾ ಇದ್ವಿ ಸಿಗ್ನಲ್ ಬಿದ್ದಾಗ. ಅಜ್ಜಿ ತುಂಬ ಚಳಿ ಇದೆ ಅಂತೇಳ್ಬಿಟ್ಟು ಸ್ವೆಟರೆಲ್ಲ ಹಾಕ್ಕೊಂಡು ಶಾಲೆಲ್ಲ ಹಾಕ್ಕೊಂಡು ರೆಡಿಯಾಗಿ ಕೂತಿದ್ರು. ಅಜ್ಜಿ ನೋಡೋದೇ ಒಂಥರ ಖುಷಿ. ಮಕ್ಕಳೆಲ್ಲ ಸುದ್ದಿ ಹೇಳ್ತಾ ಹರಟೆ ಹೊಡಿತಾ ಇದ್ದರು. ಹಾಗೆ ನಾನು ಕೂಡ ಇಲ್ಲಿ ವಿಡಿಯೋ <laughs> ಮಾಡ್ಕೊಳ್ತಾ ಇದ್ದೆ, ಒಂದು ನೆನಪು ಉಳಿಯತ್ತಲ್ವ ಅಂತೇಳಿ.
ಅಕ್ಕ ಹೋಗೋಣ ಅಂತಂದ್ಲು. ಸರಿ ಇನ್ನೊಮ್ಮೆ ನೋಡ್ಕೊಂಡು ಬಂದ್ರಾಯಿತು ಅಂತೇಳಿ ಮತ್ತೆ ಹೊರಟ್ಬಿಟ್ಟೆ ನಾನು. ಮಕ್ಕಳು ಕೂಡ ಬಂದರು. ಚಿಕ್ಕಮ್ಮನ ಸ್ಪೆಷಲ್ ಕೈ ವಡೆ.
ನಿನಗೆ ಅದಾಗುದಿಲ್ಲ ಮಾರೈತಿ, ಮಾಡಬೇಡವೆ ಹೇಳಿ.
ಮಾಡಾಗೋಯ್ತೆ.
ನೋಡು, ಒಳ ಈಗ ಹಿಂಗೆ ಮಾಡಿದೆ ಮತ್ತೆ ಪೇಪರಲ್ಲಿ ಹಾಕೋದ್ಕಿಂತ ಕಬ್ಬಣ ಬಂಡಿ ತಂದು ನಂಗೆ ಬೇಕು ಒಳೆ, ಕಬ್ಬಣ ಗಂಡಿಯೇ ಬೇಕು ಒಳೆ.
ಕಬ್ಬಣದ ಬಂಡಿನ?
ಎಂತ ಕೇಳು.
ಚಲೋ ಆಗ್ತು.
ಅಲ್ಲ, ಕರಿದಲ್ಲ, ಅದು ನಮಗೆ ಸಂಬಂಧವೇ ಇಲ್ಲ ಅದು.
ತೊಳೆಯಲೆ.
ನಮ್ಗೆ ಇದ್ರಲ್ಲಿ ಉಪ್ಪಿಟ್ಟೆಲ್ಲ ಮಾಡ್ತಾನೆ, ನೀನು ನೋಡಿದ್ಯಾ?
ನೋಡಿದ್ದೆ.
ಐಕೋಲ ಹೋಟೆಲ್.
ನಾನು ಒಂದು ತಕ್ಕ ಒಂದ್ ಕಡ ಕಬ್ಬಣದ ಬಂಡಿ.
ಮಾರ್ಕೆಟಿಂಗ್ ತಂದ್ರೆ ರಾಶಿ ವರ್ಷದಿದೆ.
ಹಳೇದ?
ಯೂಸ್ ಮಾಡಿ ಈಗಿತ್ಲೆ ಮಾಡ್ತೆ, ಈಗಿತ್ಲೆ ಯೂಸ್ ಮಾಡ್ತೆ.
ನೀನು ಕಲ್ತ ಶೆಚ್ಚಿಗೆ ಕೈ ವಡೆನ.
ನೋಡೆ ನೋಡ ಗಾಯತ್ರಿ, ಖುಷಿ.
ಕೈ ವಡೆ ಮಸ್ತ್ ಬಂದಿ.
ನೋಡ್ಕಣ.
ಸೂಪರ್ ಆಗಿದೆ ಕೈ ವಡೆ.
ತಿನ್ನು ನೋಡಬಲೆ. ಹೇಯ್.
ಏನಾದ್ರು ಇಟ್ಕೊಂಡಿದ್ರೆ. ಅಜ್ಜಿ ಮೊಮ್ಮಗಳ ಸುದ್ದಿ, ಮೊಮ್ಮಗಳ ಸುದ್ದಿ. ಈಗ ಕಾಲೋಡಿಯ ಕೈ ವಡೆ ತಿನ್ನೆ. ಕೈ ವಡೆ.
ಅಮ್ಮ ಆಯಿ ಕಪ್ ಕೊಡು.
ನಾನು ಕೈ ವಡೆ ಟೇಸ್ಟ್ ಮಾಡುವ ನೋಡಿ. ಶೆಂಚಿಗೆ ಕೈ ವಡೆ ಮಾಡಿದ್ದು ತಗೊಳ್ಳಿ.
ಕೈ ವಡೆ.
ಶ್ರುತಿ ಇಲ್ಲಿ ಕೋಕಮ್ ರೆಡಿ ಮಾಡಿ ನಮಗೆಲ್ಲ ಲೋಟಕ್ಕೆ ಹಾಕಿ ಕೊಡ್ತಾ ಇದ್ಲು. ಕೋಕಮ್ ಕುಡಿದ್ಬಿಟ್ಟು ಒರಾಯನ್ ಮಾಲ್ ಕಡೆಗೆ ಹೊರಟ್ವಿ ಚಿಕ್ಕಮ್ಮನ ಜೊತೆಗೆ. ಸಾರಿ ನೋಡ್ಕೊಂಡು ಬರೋಣ ಅಂತೇಳಿ. ಅಕ್ಕ ಅಜ್ಜಿಗೆ ಸಾರಿ ತಗೋಬೇಕು ಅಂತ ಇದ್ಲು. ಇಲ್ಲಿಗೆ ಬಂದುಬಿಟ್ರೆ ಎಲ್ಲ ರೇಟ್ ಸಾರಿನೂ ಸಿಗತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೈಮಗ್ಗದ ಸಾರಿ ಕೂಡ ಇಲ್ಲಿ ರೆಡಿ ಆಗ್ತಾ ಇದೆ ನೋಡಿ. ಏನು ಸೀರೆ ಮಾಡ್ತಿದ್ದೀರಾ? ಕಾಂಚೀಪುರಂ. ಕಲರ್ ಕಾಂಬಿನೇಷನ್ ಚಂದಿದ್ದು.
ಮುರಳಿ ಕರೆಯುವ.
ಒಂದು ಸಾರಿಗೆ ಒಂದು ಮಂತ?
And then you have the vertical strands. Okay. So at every
ಕೈಮಗ್ಗ ಸಾರಿ ಸ್ವಲ್ಪ ಕಾಸ್ಟ್ಲಿ ಇರ್ತದೆ.
ಹ್ಯಾಂಡ್ ನೀವೇ ಮಾಡ್ತೀರಲ್ಲ, ಇದು ಎಷ್ಟು ಕಾಸ್ಟ್ ಆಗುತ್ತೆ?
55,000. No,
sari 55,000.
ನಮ್ಮ ತಾತ ಇರ್ತಿದ್ದೆ ಮೊದಲೇ.
ಈ ಸಾರಿ ರೆಡಿ ಆಗೋದಕ್ಕೆ ಒಂದು ತಿಂಗಳ ಬೇಕಾಗತ್ತಂತೆ. ಈ ಸಾರಿಗೆ 55,000 ಹೇಳ್ತಾ ಇದ್ರು. ಈ ಸಾರಿ ರೆಡಿ ಆದಮೇಲೆ ನೋಡಬೇಕು ಅಂತ ಅನಿಸ್ತಿದೆ, ಯಾವ ರೀತಿ ಇರ್ಬೋದು ಇಷ್ಟು ರೇಟಿನ ಸಾರಿ ಅಂತೇಳಿ. ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಸಾರಿ ನೋಡೋದು, ಡ್ರೆಸ್ ನೋಡೋದು ಅಂದ್ರೆಲ್ಲ ತುಂಬಾ ಇಷ್ಟ. ಕಲರ್ ಕೂಡ ತುಂಬ ಚೆನ್ನಾಗಿತ್ತು, ಕಲರ್ ಕಾಂಬಿನೇಷನ್ ಇದರದ್ದು. 3 ಸೀರೆ ತೊಗೊಂಡೆ ನಾನು. ಒಂದು ಈ ರೀತಿ ಗ್ರೀನ್ ಕಲರು, ಇನ್ನೊಂದು ಬ್ಲೂ, ಸೇಮ್ ಇದು ಹೀಗೆ ಇದೆ ಬ್ಲೂ, ಚಿಕ್ಕಮ್ಮಂಗೆ ತೊಗೊಂಡೆ ಅದನ್ನ. ಇದು ಕುಚ್ಚೆಲ್ಲ ಕಟ್ಕೊಂಡೇ ಇದೆ ಮೊದಲೇ. ಹಾಗೆ ಇನ್ನೊಂದು ಈ ಥರ ಸ್ಯಾರಿ ತಗೊಂಡೆ. ಅಕ್ಕ ಕೂಡ ಅಲ್ಲಿ ಸಾರಿ ತಗೊಂಡ್ಲು, ಅವಳು ಅಜ್ಜಿಗೆ ಮತ್ತು ಚಿಕ್ಕಮ್ಮಂಗೆ ಅಂತ ಸಾರಿ ತಗೊಂಡ್ಲು. ಈ ಸಾರಿ ತುಂಬ ಚೆನ್ನಾಗಿ ಒಂಥರ ಸಾಫ್ಟಾಗಿದೆ, ಉಟ್ಕೊಳ್ಳೋದಕ್ಕೆ ಆರಾಮ್ ಅನಿಸುತ್ತೆ ಡೈಲಿ ಉಡುವವರಿಗೆ. ಈ ಸಾರಿದು ಪಲ್ಲು ನೋಡಿ ಈ ರೀತಿ ಇದೆ. ಪಲ್ಲು ಒಂಥರ ಡಿಫ್ರೆಂಟ್ ಆಗಿದೆ, ಇಷ್ಟ ಆಯಿತು ನನಗೆ. ಇದು ಹೈಟ್ ಇರೋರಿಗೆ ಚೆನ್ನಾಗಿರುತ್ತೆ, ಯಾಕೆಂದರೆ ದೊಡ್ಡ ದೊಡ್ಡ ಡಿಸೈನ್ ಅಲ್ವಾ. ಸಣ್ಣ ಇರೋರಿಗೆ ಚಿಕ್ಕ ಚಿಕ್ಕ ಡಿಸೈನೇ ಚೆನ್ನಾಗಿ ಕಾಣಿಸುತ್ತೆ. ಹೈಟಾಗಿರೋರಿಗೆ, ಹೈಟ್ ಇದ್ದು ದಪ್ಪ ಇರೋರಿಗೆಲ್ಲ ಈ ಥರ ದೊಡ್ಡ ದೊಡ್ಡ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಅಂಗಡಿಗೆ ಹೋಗ್ಬಿಟ್ರಂತೂ ಯಾವ್ದು ತಗೋಬೇಕು ಬಿಡಬೇಕು ಅಂತಲೇ ಗೊತ್ತಾಗಲ್ಲ, ಎಲ್ಲ ಸೀರೆನೂ ಚೆನ್ನಾಗಿ ಕಾಣಿಸುತ್ತೆ. ಅದು ನೋಡ್ರು ಚೆನ್ನಾಗಿದೆ, ಇದು ನೋಡ್ರು ಚೆನ್ನಾಗಿದೆ ಅಂತೇಳಿ. ನಮ್ಮನೆಯಲ್ಲಿ ದಾಳಿಂಬೆ ಹಣ್ಣು ತಂದರೆ ನಾನು ಮಾತ್ರ ಬಿಡಿಸಲ್ಲ ಯಾವಾಗಲೂ, ಯಾಕಂತಂದರೆ ಇದು ತುಂಬ ಚೊಗರಿರತ್ತಲ್ಲ, ನನ್ನ ಕೈ ಯಾಕೋ ಕಪ್ಪಾಗಿಬಿಡತ್ತೆ. ಕೆಲವೊಬ್ಬರಿಗೆ ಕೈ ಕಪ್ಪಾಗತ್ತೆ ಇದ್ರ ಬಿಡಿಸಿದ್ರೆ. ನನ್ನ ಯಜಮಾನ್ರು ಬಿಡಿಸಿದ್ರೆ ಅವ್ರ ಕೈ ಕಪ್ಪಾಗಲ್ಲ, ಹೆಚ್ಚಾಗಿ ಅವ್ರು ಬಿಡಿಸ್ತಾರೆ. ಇಲ್ಲ ಇವಾಗ ಆರುಷಿ ಬಿಡಿಸ್ತಾಳೆ, ಅವಳಿಗೆ ಸ್ಕೂಲಿಗೆ ಬಾಕ್ಸಿಗೆ ತಗೋ ಹೋಗಬೇಕು ಅಂತೇಳಿ ಅವಳು ಬಿಡಿಸ್ತಾ ಇದ್ಲು. ಹಾಗೆ ದಾಳಿಂಬೆ ಸಿಪ್ಪೆ ತಂಬಳಿ ಮಾಡೋಣ ಅಂತೇಳಿ ಸಿಪ್ಪೆ ಎತ್ತಿಡು ಅಂತ ಹೇಳ್ತಾ ಇದ್ದೆ. ನಮಗೆ ಹವ್ಯಕರಿಗೆ ಹೆಚ್ಚಾಗಿ ಊಟಕ್ಕೆ ತಂಬಳಿ ಇರಲೇಬೇಕು. ಎಷ್ಟೊಂದು ಥರ ತಂಬಳಿ ಮಾಡ್ತೀವಿ ನಾವು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ತಂಬಳಿ. ಅದರಲ್ಲೂ ಸೆಕೆಗಾಲದಲ್ಲಿ ಜಾಸ್ತಿ ತಂಬಳಿಗಳನ್ನು ಮಾಡೋದು, ತಂಬಳಿ ಅಥವಾ ಹಸಿ ಏನಾದರೂ ಒಂದು ಮಾಡ್ತೀವಿ ನಾವು ಮಜ್ಜಿಗೆ ಹಾಕಿದಂಥದ್ದನ್ನು. ದಾಳಿಂಬೆ ಸಿಪ್ಪೆ ತಂಬಳಿ ಮಾಡಿದಾಗ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ, ನನ್ನ ಗುಲಾಬಿ ಗಿಡದಲ್ಲಿ ಎಷ್ಟೊಂದು ಗುಲಾಬಿ ಹೂಗಳು ತುಂಬಿಕೊಂಡಿದೆ ಇವಾಗ. ಒಂಥರ ಖುಷಿ ಆಗುತ್ತೆ ಟೆರೆಸಿಗೆ ಬರೋಕ್ಕೆ. ಹಾಗೆ ಬೆಕ್ಕು ನೋಡಿ ಮೇಲೆ ನಿಂತು ಕೆಳಗೆಲ್ಲ ನೋಡ್ತಾ ಇದೆ ಅದು. ನಾನು ಗುಲಾಬಿ ಹೂವು ಆದರೆ ಗಿಡದಿಂದ ಕಿತ್ತೋದಕ್ಕೆ ಹೋಗಲ್ಲ, ಹಾಗೇ ಇಟ್ಬಿಡ್ತೀನಿ. ಸುಮಾರು ದಿನ ಗಿಡದಲ್ಲೇ ಚೆನ್ನಾಗಿರುತ್ತಲ್ಲ. ಮನೆಗೆ ಯಾರಾದರೂ ಬಂದರೆ ಅರ್ಶಿನ ಕುಂಕುಮ ಕೊಡೋದಿದ್ರೆ ಮಾತ್ರ ನಾನು ಹೂವನ್ನ ತೆಗಿತೀನಿ. ಇದರಲ್ಲೂ ಕೂಡ ಸುಮಾರಿಷ್ಟು ಹೂವಾಗಿ ಒಂದು ವಾರದ ಮೇಲೆ ಆಗೋಯ್ತು. ಹಾಗೆ ಇಲ್ಲಿ ಅಮರ್ ಲಿಲ್ಲಿ ಕೂಡ ಆಗಿದೆ ನೋಡಿ.
ನಂತರ ಬದನೆ ಗಿಡದಲ್ಲಿ ಬದನೆಕಾಯಿ ಕೂಡ ಆಗಿದೆ, ಸುಮಾರಿಷ್ಟು ಬದನೆಕಾಯಿ ಆಗಿದೆ, ಪುಟ್ಟ ಪುಟ್ಟ ಬದನೆಕಾಯಿ. ಇದೊಂಥರ ಹೂವಿನ ಒಳಗಡೆ ಒಂಥರ ಚಿಕ್ಕದಾಗಿ ಬಂದ ಥರ ಕಾಣಿಸುತ್ತೆ, ಎಲೆ ಎಲ್ಲ ಮುಚ್ಕೊಂಡು ಆಚೆ ಬರುತ್ತೆ. ದೊಡ್ಡ ಪತ್ರೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ದೊಡ್ಡ ಪತ್ರೆ ಎಲೆ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾಳೆ. ಈ ಚಳಿ ವೆದರಿಗೆ ಒಂಥರ ಚೆನ್ನಾಗಿರುತ್ತೆ ದೊಡ್ಡ ಪತ್ರೆ ಎಲೆ ಸಾರು ಅಥವಾ ಅದರ ಚಟ್ನಿ ಎಲ್ಲ ಚೆನ್ನಾಗಿರುತ್ತೆ. ಇವತ್ತಿನ ವ್ಲೊಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲೊಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.